ಹಾಯ್ ಹಲೋ ನಮಸ್ಕಾರ ಕಣ್ರಿ, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋ ನಾನು ತೊಗೊಂಡು ಬಂದಿರೋದು ನಾಗರ ಪಂಚಮಿ ಕಡುಬು ಅಥವಾ ಕಾಯಿ ಕಡುಬು. ಇದನ್ನು ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಈ ಕಡುಬು ಮಾಡೋದಕ್ಕೆ ನಾನು 1 ಪಾವ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಅಥವಾ ಊಟದಕ್ಕಿ ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ, ಒಂದು 2-3 ಸತಿ ತೊಳ್ಕೊಂಡ್ಬಿಟ್ಟು ಬಸಿ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ನೆನೆಸಿಡೋದು ಬೇಡ, ಜಸ್ಟ್ ಬಸಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ಬಸಿ ಹಾಕ್ಕೊಳ್ಳೋಣ. ಅದಕ್ಕೆ ಅರ್ಧ ಪಾವ್ನಷ್ಟು ಉದ್ದಿನಬೇಳೆ ತೊಗೊಂಡಿದೆ. ಇದನ್ನು ಕೂಡ ಚೆನ್ನಾಗಿ ತೊಳೆದ್ಕೊಂಡು 1ರಿಂದ 2 ಗಂಟೆ ತನಕ ನೆನೆಸಿಡೋಣ ಇದನ್ನು. ನೋಡಿ, ಅಕ್ಕಿ ಇವಾಗ ಆರಿದೆ, ನೀರೆಲ್ಲ ಇಳ್ಕೊಂಡಿದೆ. ಇದನ್ನು ಇವಾಗ ನಾವು ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ಹರವ ಹಾಕೋಣ. ಜಸ್ಟ್ ಒಣಗಿದ್ರೆ ಸಾಕಾಗತ್ತೆ. ಇದನ್ನು ನಾವು ಹುರ್ಕೊಳ್ಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಅಕ್ಕಿನ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋಣ. ಈಗ ಇದನ್ನು ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ರವೆ ಸೈಜ್ಗಿದ್ರೆ ಸಾಕಾಗತ್ತೆ. ನಾವು ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವೆ ಸೈಜ್ಗಿದ್ರೆ ಸಾಕು. ನೋಡಿ, ಇಷ್ಟು ತರಿ ಆದರೆ ಸಾಕಾಗತ್ತೆ. ಇವಾಗ ನೆನೆಸಿಟ್ಟಿರುವಂಥ ಉದ್ದಿನಬೇಳೆನ ಕೂಡ ಮಿಕ್ಸಿ ಮಾಡ್ಕೊಳ್ಳೋಣ. ಉದ್ದಿನಬೇಳೆ ನಾವು ಅರ್ಧ ಪಾವನೆ ತೊಗೊಂಡಿದ್ರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ಉದುಕ್ ಬರುತ್ತೆ. ಒಂದೇ ಸತಿ ಜಾಸ್ತಿ ಹಾಕ್ಬಿಟ್ಟು ರುಬ್ತು ಅಂದರೆ ಅಷ್ಟೊಂದು ಉದುಕ್ ಬರೋದಿಲ್ಲ. ಹಾಗಾಗಿ ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಉದುಕ್ ಕೂಡ ಬರುತ್ತೆ. ಇದನ್ನು ಕೂಡ ನಾನು ಅಕ್ಕಿ ತರಿ ಇಟ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. 2 ಸತಿ ಮಾಡ್ಕೊಂಡಿದ್ದೀನಿ ಇದನ್ನು. ಅರ್ಧ ಪಾವು ಉದ್ದಿನಬೇಳೆನ ಕಲಿಸ್ಕೊಳ್ಬೇಕಾಗತ್ತೆ. ಇವಾಗ ಒಂಚೂರು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ಮಸಾಲೆನ ಮಿಕ್ಸಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನು 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, 10ರಿಂದ 12 ಹಸಿರು ಮೆಣಸಿನ್ಕಾಯಿ, ಹಾಗೆ 1 ಬಟ್ಲು ಕಾಯಿ ತುರಿನ ತೊಗೊಂಡಿದ್ದೀವಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮೊದಲಿಗೆ ಕಾಯಿ ತುರಿನ ಜಾರ್ಗೆ ಹಾಕ್ತಾಯಿದ್ದೆ.
ಅರ್ಧ ಹೋಳು ಕಾಯಿ ತುರಿ ಆದರೆ ಸಾಕಾಗತ್ತೆ. ಈಗ ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸ್ತಾ ಇದೆ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹುರ್ಕೊಳ್ಳೋದೇನು ಬೇಕಿಲ್ಲ. ಜೊತೆಗೆ 1 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು 1 ಸ್ಪೂನಷ್ಟು ಸೇರಿಸ್ತಾ ಇದೆ. ಹಾಗೆ ಸ್ವಲ್ಪ ಇಂಗು. ಇದಿಷ್ಟನ್ನು ನಾವು ಸ್ವಲ್ಪ ನೀರು ಬೆರೆಸ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕಾಗತ್ತೆ. ಈಗ ನಾನು 2 ಸ್ಪೂನಷ್ಟು ಕಡಲೆಬೇಳೆನ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಒಂದು 10 ನಿಮಿಷ ನೆಂದರೆ ಸಾಕು. ಅಷ್ಟರೊಳಗೆ ಎಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ 2 ಎಲೆ ತೊಗೊಂಡಿದ್ದೀನಿ, ಬಾಳೆ ಎಲೆ ನಾನು. ಓಕೆ, ಇವಾಗ ಮಿಕ್ಸಿ ಮಾಡಿರೋವಂಥ ಮಿಶ್ರಣನ ಹಿಟ್ಟಿಗೆ ಸೇರಿಸೋಣ. ಅದ್ರ ಜೊತೆ ನೆಂದಿರೋವಂಥ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು 1 ಹಿಡಿಯಷ್ಟು, ಹಾಗೆ ಕರಿಬೇವು ಅದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಅದಕ್ಕೆ ಸೇರಿಸ್ಕೊಂಡು ಕಲಿಸ್ತಾ ಇದ್ದೀವಿ. ಇದೇ ಹದ ಇರಬೇಕು, ಜಾಸ್ತಿ ನೀರಾದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇದೇ ಹದ ಇರಬೇಕು. ಹದ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇದು ನೀಟಾಗಿ ಎಲ್ಲ ಬೆರೆಯೋ ಥರ ಕಲಿಸ್ಕೊಳ್ಳೋಣ. ಈ ಹದ ಇದ್ದರೆ ಕಡುಬು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕೈ ಅಳತೆ ನೋಡಿಕೊಂಡು ಎಲೆಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ಎಲೆಗೂ ಹಿಂಭಾಗದಲ್ಲಿ ಒಂದು ಬ್ರಷ್ ಸಹಾಯದಿಂದ ಎಣ್ಣೆನ ಹಚ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಅಂಟೋದಿಲ್ಲ. ಎಲ್ಲ ಎಲೆಗೂ 2-2 ಸ್ಪೂನಷ್ಟು ಹಿಟ್ಟು ಹಾಕ್ತಾ ಅದನ್ನು ನೀಟಾಗಿ ಮಡಚಿಡೋಣ. ನೋಡಿ, ಈ ರೀತಿ ಮಡಚಬೇಕಾಗತ್ತೆ. ನಿಮ್ಮ ಮನೇಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇತ್ತು ಅಂದರೆ ಅದರಲ್ಲೇ 3-3 ಇಟ್ಕೊಳ್ಬೋದು. ನಮ್ಮ ಮನೇಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇಲ್ಲ, ಅದರಿಂದ ಪ್ಲೇಟಲ್ಲಿ ಒಂದು ಪಾತ್ರೆನಲ್ಲಿ ಮಾಡ್ತಾ ಇರೋದು. ನೋಡಿ, ಈ ಥರ ಮಡಚಿ ಮಡಚಿ ಒಂದೊಂದು ತಟ್ಟೆಗೆ 3-3 ಹಾಗೆ ಇಟ್ಕೊಳ್ತಾ ಇದ್ದೀವಿ. ಒಂದು ಪಾತ್ರೆ ಇಟ್ಟು ಅದರೊಳಗಡೆ ಒಂದು ಕಲ್ಲು ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮೇಲ್ಗಡೆ ಪ್ಲೇಟ್ ಇಟ್ಟು ಈ ಥರ ಎಲ್ಲ ಎಲೆಗಳನ್ನು ಪ್ಲೇಟ್ ಮೇಲೆ ಒಂದ್ರ ಮೇಲೆ ಒಂದು ಇಡ್ತಾ ಇದ್ದೀವಿ. ಈ ಥರ ಸ್ಟಿಕ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಸಪೋರ್ಟಿಗೆ ಇನ್ನೊಂದು ಪ್ಲೇಟ್ ಇಡ್ತಾ ಇದ್ದೀವಿ. ನೋಡಿ, ಈ ಥರ 3 ಸ್ಟೆಪ್ ಮಾಡ್ಕೊಂಡಿದೆ. ನಾವು ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಯಾವ ಥರ ಮಾಡ್ತೀವೋ ಅದೇ ಥರನೇ.
ಈಗ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಭಾರವಾಗಿರೋ ಗುಂಡ್ಕಲ್ಲನ್ನ ಇರ್ತಾ ಇದೆ. ಇದು ಒಂದು ಸರಿಸುಮಾರು ಒಂದು 25ರಿಂದ 30 ನಿಮಿಷ ಬೇಯಬೇಕಾಗತ್ತೆ. ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲೇ ಮಾಡ್ತೀವಿ ಅನ್ನೋದಾದರೆ ವಿಷಿಲ್ ಬರೋ ತನಕ ಕಾಯ್ದರೆ ಸಾಕಾಗತ್ತೆ. ಎಲೆ ಎಷ್ಟು ಸಲೀಸಾಗಿ ಬಿಟ್ಕೊಳ್ತು. ಆಗಿದೆ. ಇವಾಗ ಎಲ್ಲದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈ ಮೆಥಡಲ್ಲಿ ಮಾಡ್ತು ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಎಲ್ಲದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿ ಜೊತೆಗೆ ಒಂದು ಸ್ಪೂನ್ ತುಪ್ಪ ಇದ್ಬಿಟ್ರೆ ತುಂಬಾ ರುಚಿಯಾಗಿರುತ್ತೆ. Thank you.